ಎಸ್ ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ ನಾನು ಜಾವೀದ್ ಇಕ್ಬಾಲ್ ಯನ್ ಇಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಪೇಜ್ಗೆ ಫಾಲೋ ಮಾಡಿ ಕ್ಷಣ ಕ್ಷಣಕ್ಕೆ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ ಒನ್ ಕನ್ನಡ ನ್ಯೂಸ್ ಮಂಡನೆ ಆಗಿದೆ ಬಜೆಟ್ ಮನೆ ಮಂಡನೆ ಆಗಿರೋದು ಅಂದರೆ ಮಂಡನೆ ಬದಲಿಗೆ ಬಜೆಟ್ ಅವರು ಮನೆ ಬಜೆಟ್ ಅಂತ ಹೇಳ್ಬೋದು ಮನೆ ಪಿ ಬಿಜೆಪಿ ಸರ್ಕಾರ ಅಲ್ಲಿ ಹೆಚ್ಚಿಗೆ ಅನುದಾನಗಳು ಕೊಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರ ಈ ಜಾಗದಲ್ಲಿ ಬೇರೆ ಸರ್ಕಾರಗಳಿರೋ ಜಾಗದಲ್ಲಿ ಅನುದಾನವನ್ನು ಕಮ್ಮಿ ಮಾಡಿದ್ದಾರೆ ಒಂದು ನೋಡಿ ಸರ್ ನಾನು ಹೇಳೋದಷ್ಟೇ ರಾಜಕೀಯ ಬಂದಾಗ ನಾವು ನೀವು ಹೊಡೆದಾಡೋಣ ಎಂಟು ಮಾಡ್ಕೊಳ್ಳೋಣ ಓಟ್ ಹಾಕೋಣ ಕೆಲವರು ನಮ್ಮ ಆದರೆ ಸರ್ಕಾರ ಅಂತ ಬಂದಾಗ ಇಡೀ ರಾಜ್ಯದಲ್ಲೆಲ್ಲ ಇಡೀ ದೇಶದಲ್ಲೇ ಎಲ್ಲ ಈ ಭಾರತ ದೇಶದಲ್ಲಿ ಇರುವಂಥ ಭಾರತ ದೇಶದಲ್ಲಿ ಈಕ್ವಲ್ ಆಗಿ ಹೇಳಿ ಎಕ್ಸಾಂಪಲ್ಗೆ ನಾವು ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತೀವಿ ಮಹಿಳೆಯರಿಗೆ ಎಲ್ಲರಿಗೂ ನಾವು ಫ್ರೀ ಬಸ್ ಹಾಕ್ತೀವಿ ಫ್ರೀ ಬಸ್ ಆಗ್ತದೆ ಅದರಲ್ಲೇ ನಾವು ಕಾಂಗ್ರೆಸ್ ಅವರು ಟೆಡಿಎಸ್ ಬಿ ಜೆ ಪಿ ಅವರು ನಾವೆಲ್ಲ ಮಾಡಿದೆ ಎಲ್ಲರಿಗೂ ಫ್ರೀ ಅಂತ ಹೇಳಿದ್ರೆ ಎಲ್ಲರೂ ಫ್ರೀ ಯೂಸ್ ಮಾಡಿ ಅದೇ ರೀತಿ ನೋಡಿ ಯಾವ್ಯಾವ ರಾಜ್ಯದಲ್ಲಿ ಏನೇನು ಪಾಪ್ಯುಲೇಷನ್ ಇದೆ ಆ ಪಾಪ್ಯುಲೇಷನ್ ತಕ್ಕಂತೆ ಏನು ಟ್ಯಾಕ್ಸ್ ಅಮೌಂಟ್ ಸೆಂಟ್ರಲ್ ಗೌರ್ಮೆಂಟಿಗೆ ರಿಕವರಿ ಆಗ್ತಾ ಇದೆ ಆ ಒಂದು ಆಧಾರದ ಮೇಲೆ ಆದರೂ ನೀವು ಸರ್ಕಾರಕ್ಕೆ ಒಂದು ಅನುದಾನವನ್ನು ಮಾಡಬೇಕು ಇದು ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಮಾಡಿದರೆ ನಮ್ಮ ಮುಖ್ಯಮಂತ್ರಿಗಳು ಬೇಜಾರಾಗಿಲ್ಲ ನಾವು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ಕೊಡ್ತೀವಿ ವ್ಯಕ್ತಪಡಿಸ್ಕೊಡ್ತೀವಿ ಆಮೇಲೆ ಅವ್ರು ಕೊಟ್ಟಿರುವಂಥ ಬಜೆಟ್ ಅಂತೂ ಸಮಾಧಾನ ತಂದೆ ಇನ್ನೂ ಕರೆಕ್ಟಾಗಿ ನನಗೆ ಓದಿಲ್ಲ ಅರ್ಧಂ ಬಂತು ಇದ್ದರೆ ನನಗೂ ಫೋನಲ್ಲಿ ಬಂತು ಕಾಫೀಸೆಲ್ಲ ಬಂತು ಅರ್ಧಂಬರ್ಧಂಬ ಓದಿ ಅದು ಇನ್ನೂ ಕ್ಲೀನಾಗಿ ಅರ್ಥ ಆಗುತ್ತೆ ಒಟ್ಟಿನಲ್ಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ತುಂಬ ಮೇಳದ್ದು ಏನೇನು